ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಚಿಕ್ಕ ಕೆರೆಯಾಗನಹಳ್ಳಿ ಎಲ್ಲೆ ಬೇವಿನಹಳ್ಳಿ ದುರ್ಗಮ್ಮ ಮತ್ತು ಮರಿಯಮ್ಮ ಜಾತ್ರಾ ರಥೋತ್ಸವ ಮತ್ತು ದೇವಿಯ ಜಾತ್ರಾ ಕಾರ್ಯಕ್ರಮವನ್ನು ಚಿಕ್ಕ ಕೆರೆಯಾಗನಹಳ್ಳಿ ಗ್ರಾಮಸ್ಥರು ಅದ್ದೂರಿಯಾಗಿ ಆಚರಣೆ ಮಾಡಿರುತ್ತಾರೆ. ಇದಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನರು ಸೇರಿ ದೇವಿಯ ಜಾತ್ರೆಗೆ ಮತ್ತು ರಥೋತ್ಸವಕ್ಕೆ ಪಾತ್ರರಾಗಿರುತ್ತಾರೆ. ಈ ದೇವಿಯ ವಿಶೇಷವೇನೆಂದರೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಿಯ ಹುಚ್ಚಾನಹಳ್ಳಿ ಗ್ರಾಮದಿಂದ ಚಿಕ್ಕ ಕೆರೆಯಾಗನಹಳ್ಳಿ ಗ್ರಾಮಕ್ಕೆ ಬಟ್ಟೆ ತರುವುದು ಮತ್ತು ದೇವಿಗೆ ಉಡಿ ತುಂಬುವುದು, ಸಂಜೆ ಐದು ಗಂಟೆಗೆ ದೇವಿಯ ರಥವನ್ನು ಎಳೆಯುವುದು, ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಗಂಗಾ ಪೂಜೆ ಮಾಡಿ ಅಗ್ನಿಕುಂಡ ತುಳಿಯುವುದರ ಮುಖಾಂತರ ದೇವಿಯು ಗುಡಿಯ ಒಳಗೆ ಹೋಗುತ್ತೇವೆ ಎಂದು ಅದೇ ಊರಿನ ಮುಖಂಡರು ತಳವಾರ ಹನುಮಂತ್ ಮತ್ತು ಓಬ್ಳೇಶ್, ಕಾರ್ಮಿಕ ಮುಖಂಡ ಬಸವರಾಜ್ ತಿಳಿಸಿದ್ದರು. ದೇವಿಯು ಬಹಳ ಜನರಿಗೆ ಒಳ್ಳೆಯದನ್ನು ಮಾಡುತ್ತಾಳೆ ಎಂಬ ನಂಬಿಕೆ ನಮ್ಮದಾಗಿದೆ ಮತ್ತು ಇಲ್ಲಿ ಬರ್ತಕ್ಕಂತಹ ಲಕ್ಷಾಂತರ ಜನರು ಅದನ್ನೇ ನಂಬಿಕೊಂಡು ಬಂದಿರುತ್ತಾರೆ. ಈ ದೇವಿಯ ವಿಶೇಷವೇನೆಂದರೆ ಬೆಳೆ, ಮಳೆ, ಮಕ್ಕಳಿಗೆ ಯಾವುದೇ ಕಷ್ಟ ಬರೋದಿಲ್ಲ ಎಂದು ನಂಬಿಕೊಂಡು ಬಂದಿರುತ್ತಾರೆ. ಮಕ್ಕಳಾಗಲಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸಿದ್ದಾಳೆ. ದೇವಿಯ ಹತ್ತಿರ ಕಷ್ಟ ಅಂತ ಹರಕೆ ಹೊತ್ತುಕೊಂಡರೆ ಅದನ್ನು ಪರಿಹಾರ ಮಾಡುತ್ತಾಳೆ ಎಂದು ದೃಢವಾದ ನಂಬಿಕೆ ಆಗಿದೆ. ವರದಿ ಎಚ್ ಪಂಪಾಪತಿ.
ಎಲೆ ನೇತ್ರ ಸ್ಮೈಲ್.
ಯೂಟ್ಯೂಬ್ ಮಾಡಕತ್ತಿಯಲ್ಲ? ಯೂಟ್ಯೂಬ್ ಮಾಡ್ತಂತ ಆಯ್ತಾ?
ಮಾಡಿದ.
ಏಯ್, ಐಸ್ ಕೊಂಡದಿಲ್ಲ. ಅವ್ನ್ ಬಯಸ.
ಹಾ, ಹೇಳ್ತಾನೆ.